ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 17/6/25. ಮುರಳಿ ಮಹಾವಾಕ್ಯಗಳು. मीठे बच्चे, अपना कल्याण करना है तो हर प्रकार की परहेज रखो। फूल बनने के लिए पवित्र के हाथ का शुद्ध भोजन खाओ। ಮಧುರ ಮಕ್ಕಳೇ, ತಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕೆಂದರೆ ಪ್ರತಿಯೊಂದು ಪ್ರಕಾರದ ಪಥ್ಯ ನಿಯಮವನ್ನು ಇಡ್ರಿ. ಹೂಗಳಾಗಬೇಕೆಂದರೆ ಪವಿತ್ರರ ಕೈಯಿಂದ ತಯಾರಾದಂತಹ ಶುದ್ಧ ಭೋಜನವನ್ನು ಸ್ವೀಕಾರ ಮಾಡ್ರಿ. ಬಾಬಾ ಹೇಳ್ತಾರೆ, ಈ ಸಮಯದಲ್ಲಿ ಇದು ಆತ್ಮ ಕಲ್ಯಾಣ ಆಗುವಂಥ ಸಮಯ ಇದೆ. ಮನಸ್ಸು ತಮೋ ಪ್ರಧಾನ ಮನಸ್ಸು, ಅಜ್ಞಾನಿ ಮನಸ್ಸು ಸತೋ ಪ್ರಧಾನತೆಯ ಕಡೆಗೆ ಒಲಿಯುವಂತಹ ಆ ಸತೋ ಪ್ರಧಾನ ಅವಸ್ಥೆಯನ್ನು ತಲುಪುವಂತಹ ಸಮಯ ಇದು. ಅದಕ್ಕೆ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಬೇಕು. ಈ ಮನಸ್ಸನ್ನು ಸರ್ವ ಬಂಧನಗಳಿಂದ ಮುಕ್ತ ಮಾಡಿಕೊಂಡು ಆತ್ಮನಲ್ಲಿ ಒಂದಾಗಿ ಸದಾ ಪರಮಾನಂದದ ಅನುಭವ ಮಾಡಿಕೊಳ್ಬೇಕು ಅಂತಂದರೆ ಬಾಬಾ ಹೇಳ್ತಾರೆ, ಪ್ರತಿಯೊಂದು ಪ್ರಕಾರದ ಪತ್ತೆ ಅವಶ್ಯ ಮಾಡಬೇಕಾಗಿದೆ. ಹೇಗೆ 16 ಸೋಮವಾರ ಪೂಜಾ ಮಾಡ್ತಾರೆ, ಅದರದ್ದೇ ಆದಂಥ ಕೆಲವು ನಿಯಮ ಪತ್ತೆ ಪದ್ಧತಿಗಳಿವೆ. ಹಾಗೆ ಶುಕ್ರ ಗೌರಿ ಪೂಜಾ ಮಾಡಲಿಕ್ಕೂ ಕೂಡ ಭಕ್ತಿ ಮಾರ್ಗದಲ್ಲಿ ಅದರದ್ದೇ ಆದಂಥ ಪದ್ಧತಿ ಅದ. ಒಂದು ಯಜ್ಞ ಯಾಗ ಮಾಡಲಿಕ್ಕೂ ಪದ್ಧತಿಗಳಿವೆ. ಇಲ್ಲಿ ಸ್ವಯಂ ನಾವು ಆತ್ಮ, ನಮ್ಮ ಆತ್ಮನ ಕಲ್ಯಾಣ ಮಾಡ್ಕೊಳ್ಬೇಕಂದ್ರೆ, ನಮ್ಮ ಆತ್ಮ ಉನ್ನತಿ ಮಾಡ್ಕೊಳ್ಬೇಕು ಅಂತಂದರೆ ಪರಮಾತ್ಮ ತಂದೆ ಹೇಳಿರುವಂತಹ ಎಲ್ಲ ಪ್ರಕಾರದ ಪತ್ತೆಯನ್ನು ಮಾಡಬೇಕಾಗಿದೆ. ಎಲ್ಲ ಪ್ರಕಾರ ಅಂದರೆ ಯಾವುದು ಸೂಕ್ಷ್ಮ ಇದೆ ಹಾಗೂ ಸ್ಥೂಲ ಇವೆ, ಎಲ್ಲವುಗಳ ಪತ್ತೆ ಮಾಡುವ ಅವಶ್ಯಕತೆ ಇದೆ. ಹೂವಾಗಬೇಕು ಅಂದರೆ, ಹೂವಾಗೋದು ಅಂತಂದರೆ ಆತ್ಮನ ಪರಂ ಅವಸ್ಥಾ, ಬಾಪ್ ಸಮಾನ್ ಸ್ಥಿತಿ ಸಂಗಮಯುಗದಲ್ಲಿ ಹಾಗೂ ಸತ್ಯುಗದಲ್ಲಿ ಶ್ರೀ ನಾರಾಯಣ ಶ್ರೀ ಲಕ್ಷ್ಮಿ ಆಗುವಂಥ ಒಂದೇನು ಗುರಿ ಇದೆ, ಆ ಗುರಿ ಮುಟ್ಟಬೇಕು. ಹೂಗಳಾಗಬೇಕು ಅಂತಂದರೆ ಪವಿತ್ರರು ಮಾಡಿರುವಂತಹ, ಅವ್ರ ಕೈಯಿಂದ ತಯಾರಾಗಿರುವಂಥ ಶುದ್ಧ ಭೋಜನವನ್ನೇ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ ಬಾಬಾ. ಯಾಕೆ ಅಂತಂದರೆ ಉನ್ನತ ಗುರಿಯನ್ನು ಮುಟ್ಟಬೇಕು ಅಂತಂದರೆ ಆ್ಯಕ್ಚುಲಿ ಪವಿತ್ರ ಭೋಜನ ಏನಿದೆ ಇದರಿಂದ ಉನ್ನತ ಅವಸ್ಥಾ ಪ್ರಾಪ್ತ ಆಗೋದಿಲ್ಲ. ಆದರೆ ಉನ್ನತ ಅವಸ್ಥೆಯನ್ನು ಪ್ರಾಪ್ತ ಮಾಡ್ಕೊಳ್ಳಿಕ್ಕೆ ಯಾವ ಪುರುಷಾರ್ಥದ ಮಾರ್ಗವನ್ನು ನಾವು ಹಿಡಿದಿದ್ದೀವಿ, ಅದಕ್ಕೆ ಬೇಸಿಕ್ ಪ್ರಯಾರಿಟಿ ಏನಿದೆ ಅಂತಂದರೆ ಕೆಲವೊಂದು ನಿಯಮಗಳೇನಿದೆ ಅದು ಬೇಸಿಕ್ ಅದು ಪವಿತ್ರರ ಕೈಯಿಂದ ತಯಾರಾಗಿದ್ದು ಮಾತ್ರ ತಿನ್ನಬೇಕಾಗಿದೆ. ಒಂದು ಸ್ವಯಂ ನಾವು ಬಾಬಾರ ನೆನಪಲ್ಲಿ ಮಾಡಿರುವಂಥ ಭೋಜನವನ್ನು ಸ್ವೀಕರಿಸಬೇಕು. ಒಂದು ವೇಳೆ ಅನ್ಯರ ಕೈಯಿಂದ ತಿಂತೀವಿ ಅಂತಂದರೆ ಅದು ಶುದ್ಧ. ಶುದ್ಧ ಅಂದರೆ ಯಾರು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿದ್ದಾರೆ, ಯಾರು ನಿರಂತರ ತಮ್ಮನ್ನು ಪರಮಾನಂದದ ಸ್ಥಿತಿಯಲ್ಲಿ ಅಥವಾ ಬಾಬಾರ ಸಂಘದಲ್ಲಿ ಅನುಭವ ಮಾಡ್ತಾರೆ, ಅಥವಾ ಈ ಡ್ರಾಮಾದಿಂದ ಡಿಟ್ಯಾಚ್ ಆಗುವ ಅಭ್ಯಾಸ ಮಾಡ್ತಿದ್ದಾರೆ, ಅಂತಹ ಆತ್ಮರು ತಯಾರು ಮಾಡಿರುವಂತಹ ಅವರ ವೈಬ್ರೇಷನಿಂದ ತಯಾರಾಗಿರುವಂತಹ ಶುದ್ಧ ಭೋಜನವನ್ನೇ ಸ್ವೀಕಾರ ಮಾಡಬೇಕಾಗ್ತದೆ ಅಂತ ಹೇಳ್ತಾರೆ ಬಾಬಾ. ಒಂದು ವೇಳೆ ನಮ್ಮ ಆತ್ಮದ ಕಲ್ಯಾಣ ಮಾಡ್ಕೊಳ್ಬೇಕು, ಹೂಗಳಾಗಬೇಕು ಅಂತಂದರೆ ಬಾಬಾ ಹೇಳಿದಂತಹ ಸೂಕ್ಷ್ಮ ಸ್ಥೂಲ ಎಲ್ಲ ಪತ್ತೆ ಮಾಡುವ ಅವಶ್ಯಕತೆ ಇದೆ. ಪ್ರಶ್ನ, ತುಮ್ ಬಚ್ಚೆ ಅಭಿ ಯਹਾਂ ಹಿ ಕೌನ್ ಸಿ ಪ್ರಾಕ್ಟೀಸ್ ಕರ್ತೆ ಹೋ ಜೋ 21 ಜನ್ಮ ತಕ್ ರಹೇಗಿ? ತಾವು ಮಕ್ಕಳು ಈಗ ಯಾವ ಒಂದು ಪ್ರಾಕ್ಟೀಸನ್ನು ಮಾಡ್ತಾ ಇದ್ದೀರಿ, ಅದು 21 ಜನ್ಮಗಳವರೆಗೆ ನಡೆದು ಬರುತ್ತದೆ. ಉತ್ತರ, ಸದಾ ತನ್ ಮನ್ ಸೆ तंदुरुस्त रहने की प्रैक्टिस तुम यहाँ से ही करते हो. ಸದಾ ತನುವಿನಿಂದ ಮನಸ್ಸಿನಿಂದ ಶಕ್ತಿಶಾಲಿ ಆರೋಗ್ಯಶಾಲಿಯಾಗಿರುವಂತಹ ಒಂದು ಅಭ್ಯಾಸವನ್ನು ತಾವು ಮಕ್ಕಳು ಇದೇ ಸಂಗಮ ಯುಗದಿಂದನೇ, ಇದೇ ಸಮಯದಿಂದನೇ ಮಾಡ್ತಾ ಬರ್ತೀರಿ. ತುಮ್ಹೆ ದದೀಚಿ ಋಷಿ ಮಿಸಲ್ ಯಜ್ಞ ಸೇವಾ ಮೇ ಹಡ್ಡಿಯಾ ಭಿ ದೇನಿ ಹೈ, ಲೇಕಿನ್ ಹಠ ಯೋಗ್ ಕಿ ಬಾತ್ ನಹಿ ಹೈ. ತಾವು ದದೀಚಿ ಋಷಿಯ ಹಾಗೆ ಯಜ್ಞದ ಸೇವೆಯಲ್ಲಿ ತಮ್ಮ ಮೂಳೆಗಳನ್ನು ಸವಿಸಬೇಕಾಗಿದೆ, ಆದರೆ ಹಠಯೋಗಿಗಳು ಆಗಬೇಡ್ರಿ. ದಧೀಚಿ ಋಷಿ ಹಾಗೆ ಎಲುಬುಗಳನ್ನು ಕೊಡೋದು ಅಂತಂದರೆ ನಮ್ಮ ಎಲುಬುಗಳನ್ನು ಕೂಡ ಸೇವಾದಲ್ಲಿ ಕೊಡೋದು ಅಂತಲ್ಲ, ಅಷ್ಟು ಸ್ಥೂಲ ಸೂಕ್ಷ್ಮ ರೂಪದಲ್ಲಿ ಮನಸ ವಾಚ ಕರ್ಮಣ ತನುಮನ ಧನದಿಂದ ಹೇಗೆ ದಧೀಶಿ ಋಷಿ ತಮ್ಮನ್ನು ಸಂಪೂರ್ಣ ಅರ್ಪಣೆ ಮಾಡಿಕೊಂಡಿದ್ರು ಸಂಕಲ್ಪ ಸಹಿತವಾಗಿ, ಹಾಗೆ ತಾವು ಸೇವೆ ಮಾಡಬೇಕಾಗಿದೆ. ಆದರೆ ಹೀಗೂ ಅಲ್ಲ, ಹಠಯೋಗಿ ಆಗುವಂಥದ್ದು ಅಂತಾರೆ ಬಾಬಾ. ಹಠಯೋಗಿ ಅಂದರೆ ಉಪವಾಸ ಮಾಡೋದು, ಮತ್ತು ಅನೇಕ ರೀತಿಯ ಇದನ್ನು ಕುಡಿಯೋದಿಲ್ಲ, ಇದನ್ನು ತಿನ್ನೋದಿಲ್ಲ, ಇದನ್ನು ನಾವು ಈ ರೀತಿ ಅರ್ಥಾರ್ಥ ಹಠದಿಂದ, ಅಂದರೆ ಅದು ಮನಸ್ಸಿರಲಿ ಬಿಡಲಿ, ಕೆಲವೊಮ್ಮೆ ಹೀಗಿರ್ತದ, ಏನೇನೋ ತಿನ್ಬೇಕನ್ನುವಂಥ ಇಚ್ಛಾ ಮನಸ್ಸಿಗೆ ಆಗ್ತಿರ್ತದ, ಆದರೆ ಹಠಯೋಗಿಯಾಗಿ ಇದು ತಿನ್ನಬಾರ್ದು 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 ಅಂತ, ಅಥವಾ ಅದು ಕಟ್ಟು ಪತ್ತೆ ಮಾಡೋದು. ಬಾಬಾ ಹೇಳ್ತಾರ, ಈ ರೀತಿ ಹಠಯೋಗಿನೂ ಆಗೋದಲ್ಲ. ಅಪ್ನಾ ಶರೀರ್ ಕಮ್ಜೋರ್ ನಹಿ ಕರ್ನಾ ಹೇ, ಅಂಡರ್ಲೈನ್. ಈ ರೀತಿ ನೀವು ಯಜ್ಞ ಸೇವೆನೂ ಮಾಡಬೇಕು, ಹಠಯೋಗಿ ಆಗಿ ಅಲ್ಲ ಅಂತ. ಹಠಯೋಗಿ ಆಗೋದ್ರಿಂದ ಏನಾಗ್ತದ? ತಮ್ಮ ಶರೀರ ಕಮ್ಜೋರ್ ಆಗ್ತದ. ಅದಕ್ಕೆ ಬಾಬಾ ಹೇಳ್ತಾರೆ, ನಿಮ್ಮ ಶರೀರ ಕಮ್ಜೋರ್ ಮಾಡ್ಕೊಳ್ಳುವ ಹಾಗಿಲ್ಲ. ತುಮ್ ಯೋಗ ಸೆ 21 ಜನ್ಮೋं के लिए तंदुरुस्त बनते हो, उसकी प्रैक्टिस यहाँ से ही करते हो. ತಾವು ಈಗ ಯೋಗ ಬಲದಿಂದ 21 ಜನ್ಮಗಳಿಗಾಗಿ ಆರೋಗ್ಯಶಾಲಿಗಳಾಗ್ತೀರಿ, ಶಕ್ತಿಶಾಲಿಯಾಗ್ತೀರಿ. ಅದರ ಅಭ್ಯಾಸವನ್ನು ಇದೇ ಸಮಯದಲ್ಲಿನೇ ಮಾಡಿಕೊಳ್ಬೇಕಾಗಿದೆ. ಅಂದರೆ ಎಷ್ಟು ಕ್ಲಿಯರ್ ಹೇಳ್ತಾರೆ ಬಾಬಾ, ಯೋಗ ಬಲ್ ಸೆ 21 ಜನ್ಮೋं के लिए ತಂದುರುಸ್ತ್ ಬಂತೆ ಹೋ, ಅಂಡರ್ಲೈನ್. ತಿಳ್ಕೊಡ್ರಿ, ಈಗ ತಲೆನೋವಿದೆ, ಹಲ್ಲು ನೋವಿದೆ, ಹೊಟ್ಟೆ ನೋವಿದೆ, ಕಾಲು ನೋವಿದೆ, ದೇಹದ ಯಾವುದೋ ಒಂದು ಭಾಗದಲ್ಲಿ ಪೇನಿನ ಅನುಭವವಾಗ್ತಾ ಇದೆ ಮನಸ್ಸಿಗೆ. ಆದರೆ ಅದು ಒಂದು ಕ್ಷಣದ್ದಿರ್ತದೆ, ಅಥವಾ ಭಲೆ ಅನೇಕ ಕ್ಷಣಗಳದ್ದೇ ಅದು ಪೇನಿನ ಅನುಭವ ಆದ್ರೂ ಕೂಡ ಬಾಬಾ ಹೇಳ್ತಾರೆ ಅಲ್ಲಿ ಆತ್ಮ ಬಲವನ್ನು ಯೂಸ್ ಮಾಡ್ರಿ ಅಂತ, ಆತ್ಮದ ಶಕ್ತಿಯನ್ನು ಅದ್ರ ಮೇಲೆ ಪ್ರಯೋಗ ಮಾಡ್ರಿ. ಅರ್ಥಾತ್ ಪೇನ್, ಈ ದೇಹ, ಈ ಪೇನಿನ ಅನುಭವ, ಇವುಗಳಿಂದಲೂ ಆತ್ಮ ಪರೆಯಾಗಿ ತನ್ನ ನಿರಾಕಾರ ಮೂಲ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ, ಇದೆಲ್ಲದರಿಂದ ಡಿಟ್ಯಾಚ್ ಆಗುವಂಥ ಅಭ್ಯಾಸ ಮಾಡ್ರಿ ಅಂತಾರೆ ಬಾಬಾ. ಇದರಿಂದಲೇ 21 ಜನ್ಮಕ್ಕಾಗಿ ನೀವು ಸದಾ ಆರೋಗ್ಯಶಾಲಿ ಆಗ್ತೀರಿ. ಈ ಅಭ್ಯಾಸವನ್ನು ಇದೇ ಸಮಯದಲ್ಲಿನೇ ಮಾಡ್ಕೋಬೇಕಾಗಿದೆ. ಓಂ ಶಾಂತಿ. ಕಾಲೇಜ್ ಅಥವಾ ಯೂನಿವರ್ಸಿಟಿ होती है तो टीचर भी स्टूडेंट तरफ देखते हैं। गुलाब का फूल कहाँ है, फ्रंट में कौन बैठे हैं, यह भी बगीचा है ना, परंतु नंबरवार तो है ही। ಕಾಲೇಜ್ ಅಥವಾ ಯೂನಿವರ್ಸಿಟಿ ಇರ್ತದೆ, ಅಲ್ಲಿ ಟೀಚರ್ ಯಾವಾಗಲೂ ಸ್ಟೂಡೆಂಟನ್ನು ನೋಡ್ತಾರೆ. ಗುಲಾಬಿ ಹೂವು, ಬಾಬಾ ಹೇಳ್ತಾರೆ ಗುಲಾಬಿ ಹೂವು ಎಲ್ಲಿ ಕುತ್ಕೊಂಡಿದ್ದಾವೆ ಅಂತ, ಅಂದ್ರೆ ಎಕ್ದಮ್ ಮುಂದ್ಗಡೆ ಇದ್ದಾರೋ ಅಥವಾ ಹಿಂದಿದ್ದಾರೋ ಅಂತ. यहाँ ही गुलाब का फूल देखता हूँ, फिर बाजू में रत्न ज्योति कहाँ अक भी देखता हूँ। ಬಾಗ್ವಾನ್ ಕೋ ತೋ ದೇಖ್ನಾ ಪಡೇನಾ, ಶಿವ ಬಾಬಾ ಬಾಗ್ವಾನ್ ಇದ್ದಾರೆ, ಯಾವ ಹೂಗಳು ತನ್ನ ತೋಟದಲ್ಲಿ ಇದ್ದಾವೆ ಅಂತ ಬಾಬಾ ನೋಡ್ತಾರೆ. ಬಾಬಾ ಸಮझाते हैं तुम देवता बनते हो, इसमें यह परहेज चाहिए, जितनी जास्ती परहेज रखेंगे उतना तुम्हारा कल्याण होगा. ಬಾಬಾ ತಿಳಿಸ್ತಾರೆ, ಮಕ್ಕಳೇ ನೀವು ದೇವತಾ ಆಗ್ತಿದ್ದೀರಿ ಅಂದಮೇಲೆ ಪತ್ತೆ ಅವಶ್ಯ ಮಾಡಬೇಕಿದೆ. ಎಷ್ಟೆಷ್ಟು ಪತ್ತೆ ಮಾಡ್ತಾ ಹೋಗ್ತೀರಿ ಅಷ್ಟಷ್ಟು ನಿಮ್ಮದು ಆತ್ಮದ ಕಲ್ಯಾಣ ಆಗ್ತದೆ. ಜಾಸ್ತಿ ಪರ್ಹೇಜ್ ರಖನೆ ಮೇ ಕುಚ್ ಮೆಹನತ್ ಭೀ ಹೋಗಿ ನಾ, ಹೆಚ್ಚು ಪತ್ತೆ ಮಾಡೋರಿಗೆ ಪರಿಶ್ರಮನೂ ಹೆಚ್ಚಾಗ್ತದ. ರಾಸ್ತೆ ಮೇ ಭೂಕ್ ಲಗ್ತಿ ಹೇ ಖಾನಾ ಸಾತ್ ಮೇ ಲೇ ಜಾವೋ. ನೀವೆಲ್ಲೋ ಹೊರಗೆ ಹೋಗ್ತಾ ಇದ್ದೀರಿ, ಹೊರಗೆ ಹೋಗ್ತಾ ಇದ್ದೀರಂತ ಗೊತ್ತಿದೆ ಅಂತಂದರೆ ವಾಪಸ್ ಮನೆಗೆ ಬರಲಿಕ್ಕೆ ಸಮಯ ಹಿಡಿತದ, ಅಷ್ಟೊತ್ತಿಗೆ ಭಾಳ ಹಶು ಆಗ್ತದಂತಂದ್ರೆ ಜೊತೆಯಲ್ಲಿ ಏನಾದರೂ ತೊಗೊಂಡು ಹೋಗ್ರಿ. ಕೋಯಿ ತಕ್ಲೀಫ್ ಹೋತಿ ಹೇ, ಲಾಚಾರಿ ಹೇ ತೋ ಸ್ಟೇಷನ್ ವಾಲೋ ಸೆ ಡಬಲ್ रोटी ले खाओ, सिर्फ बाबा को याद करो, इनको ही कहा जाता है योग बल. ಬಾಬಾ ಹೇಳ್ತಾರೆ, ತಿಳ್ಕೊಡ್ರಿ, ನೀವೆಲ್ಲೋ ಯಾತ್ರೆಯೊಳಗೆ ಹೊರಟಿದ್ದೀರಿ, ಸ್ಟೇಷನ್ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ನೀವು ಯಾತ್ರೆಯೊಳಗಿದ್ದೀರಿ, ಅಲ್ಲಿ ನಮ್ಮವರೇ ಸಂಬಂಧಿಕರಿಲ್ಲ, ಸ್ನೇಹಿತರು ಇಲ್ಲ, ನಾವು ಏಕ್ದಮ್ ಸ್ಟೇಷನ್ ಅಥವಾ ರೋಡ್ ಮೇಲಿದ್ದೀವಿ, ಭಾಳ ಹಸಿವಾಗಿದೆ. ಬಾಬಾ ಅಂತಾರೆ ಭಾಳ ಹಸಿವಾಗಿದೆ, ತ್ರಾಸನೂ ಆಗ್ತಾ ಇದೆ, ಅಂಥ ಪರಿಸ್ಥಿತಿನೇ ಇದೆ ಅಂತಂದಮೇಲೆ ಹಾಂ ಭಲೆ ಬ್ರೆಡ್ ತಿನ್ಬೋದು ಅಂತಾರೆ ಬಾಬಾ. ಸಿರ್ಫ್ ಬಾಬಾ ಕೋ ಯಾದ್ ಕರೋ, ಇನ್ಕೋ ಹಿ ಕಹಾ ಜಾತಾ ಯೋಗ್ ಬಲ್. ಬಾಬಾ ನೆನಪು ಮಾಡ್ತಾ ಅದನ್ನು ತಿನ್ಬೋದು ಅಂತಾರೆ ಬಾಬಾ. ಇಸ್ಮೆ ಹಟಿಯೋ ಕಿ ಕೋಯಿ ಬಾತ್ ನಹಿ, ಶರೀರ್ ಕೋ ಕಮ್ಜೋರ್ ನಹಿ ಬನಾನಾ ಹೇ. ಅಂಡರ್ಲೈನ್. ಬಾಬಾ ಒಂದು ವಿಷಯ ಹೇಳ್ತಿದ್ದಾರೆ, ಹೀಗೆಲ್ಲ ನನಗೆ ತಿನ್ನಲಿಕ್ಕೆ ಎಲ್ಲ ಥರದ ಆಪ್ಷನ್ಸ್ ಅದಾವ, ಬೇಕು ಅಂದರೆ ಮನೆಯಲ್ಲಿ ತಿನ್ಬೋದು, ಬೇಕಂದರೆ ಸಂಬಂಧಿಕರದಾರ, ಬೇಕಂದ್ರೆ ಮದುವೆ ಮನೆಯಲ್ಲಿ ಹಣ್ಣುಗಳದಾವ, ತರಕಾರಿ ಅದ, ತಿನ್ನಲಿಕ್ಕೆ ಎಳ್ನೀರು ಇದೆ, ಅಲ್ಲಿ ಏನೆಲ್ಲ ಇದೆ. ಅಂಥ ಸಂದರ್ಭದಲ್ಲಿ ಭಾಳ ಒಳ್ಳೊಳ್ಳೆಯ ವ್ಯಂಜನಗಳದಾವ ಪತಿತರು ಮಾಡಿರುವಂಥದ್ದು. ಆಗ ಆಪ್ಷನ್ಗಳು ಇರುವಾಗ ನಮ್ಗೆ ಯಾರಾದರೂ ಫೋರ್ಸ್ ಮಾಡಿದರು ಭಾಳ ಹಸಿವಾಯಿತು ಅಂದ್ರೆ, ಬಾಬಾ ಹೇಳಿದಾರ ಅಂಥ ಪರಿಸ್ಥಿತಿ ಒಳಗೆ ತಿನ್ನು ಅಂತ, ತಿಂದುಬಿಡಬೇಕು ಅಂತಂದರೆ ಇಲ್ಲ. ಬಾಬಾ ಹೇಳ್ತಾರ ಅಲ್ಲಿ ಹಣ್ಣು ಸಿಗೋದಿಲ್ಲ, ಎಳ್ನೀರು ಸಿಗೋದಿಲ್ಲ, ನಮ್ಮ ಹತ್ರ ಏನೂ ತೊಗೊಂಡು ಹೋಗಿಲ್ಲ, ಹಶುವರೇ ಭಾಳ ಆಗಿದೆ, ಭಾಳ ತ್ರಾಸಾಗ್ತಾ ಇದೆ, ತಿನ್ನಲೇಬೇಕು, ಶರೀರಕ್ಕೆ ಏನಾದರೂ ಹಾಕಲೇಬೇಕಂತ ಅನಿಸಿದಾಗ ಭಲೇ ಬಾಬಾ ಹೇಳ್ತಾರ, ಭಲೇ ಬಾಬಾ ನೆನಪಿನೊಳಗೆ ನೀವು ಬೇರೆಯವರು ಮಾಡಿರುವಂತಹ ಬ್ರೆಡ್ಡನ್ನು ತಿನ್ನಬಹುದು. ಸಿಂಪಲ್ ಮಾತು, ಇಷ್ಟು ಸಿಂಪಲ್ ಸರಳ ಸಪ್ಪಗಿರುವಂಥದ್ದು ತಿನ್ಬಹುದು. ಯಾಕೆ ಅಂತಂದರೆ ಇದರೊಳಗೆ ಹಠಯೋಗದ ಮಾತಿಲ್ಲ. ಹಠಯೋಗ ಅಂದ್ರೆ ಬಿಲ್ಕುಲ್ ತಿನ್ನುವುದಿಲ್ಲ, ನೀರು ಕುಡಿಯುವುದಿಲ್ಲ, ಹೀಗೇನಿಲ್ಲ. ನೀರು ಕುಡೀರಿ, ಊಟ ಮಾಡಿರಿ, ಇಲ್ಲಾಂದ್ರೆ ಶರೀರ ಕಮ್ಜೋರ್ ಆಗ್ತಂತಾರೆ ಬಾಬಾ, ವೀಕ್ ಆಗ್ತದ, ಹಾಗೂ ಮಾಡ್ಕೋಬಾರ್ದಿದೆ. ದದೀಚಿ ಋಷಿ ಮಿಸಲ್ ಹಡ್ಡಿ ಹಡ್ಡಿ ದೇನಿ ಹೇ, ಇಸ್ಮೆ ಹಟಿಯೋ ಕಿ ಬಾತ್ ನಹಿ. ಆದರೆ ದದೀಚಿ ಋಷಿಯ ಹಾಗೆ ತಮ್ಮ ಮೂಳೆ ಮೂಳೆಗಳನ್ನು ಸವಿಸಬೇಕಾಗಿದೆ. ಅರ್ಥಾತ್ ಮನ ಬುದ್ಧಿ ಸಂಸ್ಕಾರ ಸಹಿತ, ಮನಸ ವಾಚ ಕರ್ಮಣ ತನುಮನ ಧನ ಎಲ್ಲ ರೀತಿಯಿಂದ ಎಲ್ಲವನ್ನ ಯಜ್ಞದಲ್ಲಿ ಸವಿಸ್ಬಿಡ್ರಿ ಅಂತಾರೆ ಬಾಬಾ. ಯಾಕೆಂದರೆ ಜಹಾ ಹಮಾರ ತನ್ ಹೋಗ ವಹಾ ಹಮಾರ ಮನ್ ಹೋಗ. ಎಲ್ಲಿ ನಮ್ಮ ತನುವನ್ನು ತೊಡಗಿಸ್ತೀವಿ ಅಲ್ಲಿ ನಮ್ಮ ಮನಸ್ಸು ಅಟ್ಯಾಚ್ಡ್ ಆಗ್ತದ. ಬಾಬನ ಕಾರ್ಯದಲ್ಲಿ ತೊಡಗಿಸಿದ್ವಿ, ಬಾಬಾ ನೆನಪಾಗ್ತಾರೆ. ಶರೀರ್ ಕೋ ತೋ ಬಿಲ್ಕುಲ್ ತಂದುರುಸ್ತ್ ರಖನಾ ಹೇನಾ. ಬಾಬಾ ಹೇಳ್ತಾರೆ, ಹೀಗೂ ಅಲ್ಲ ಹಠಯೋಗಿ ಥರ ನಿದ್ದೆನೂ ಬಿಟ್ಬಿಡೋದು ಅಥವಾ ಊಟ ಬಿಟ್ಬಿಡೋದು ಅಥವಾ ನೀರು ಬಿಟ್ಬಿಡೋದು, ಇಂಥ ಹಠಯೋಗಿ ಆಗಬೇಡ್ರಿ. ಇದರಿಂದ ಶರೀರ ವೀಕ್ ಆಗ್ತಂತಾರೆ ಬಾಬಾ. ಅದಕ್ಕಾಗಿ ಶರೀರ ಯಾವಾಗಲೂ ವೀಕ್ ಮಾಡ್ಕೊಳ್ಬಾರ್ದು, ಇದನ್ನು ಯಾವಾಗಲೂ ಶಕ್ತಿಶಾಲಿ ಇಟ್ಕೋಬೇಕು. ಯೋಗ ಸೆ 21 ಜನ್ಮೋं के लिए तंदुरुस्त बनना है ना, यहाँ ही ಪ್ರಾಕ್ಟೀಸ್ करना है. ಯೋಗದಿಂದ 21 ಜನ್ಮಕ್ಕಾಗಿ ನೀವು ಶಕ್ತಿಶಾಲಿ ಆರೋಗ್ಯಶಾಲಿ ಆಗಬೇಕು, ಅದನ್ನ ಇಲ್ಲೇ ಪ್ರಾಕ್ಟೀಸ್ ಶುರು ಮಾಡಬೇಕಿದೆ. ಬಾಬಾ कहते हैं देवता बनने वाले बच्चे अंतर्मुखी बन, अपने आप से बातें करो कि जब हम देवता बनते हैं तो हमारी चलन कैसी होनी चाहिए. ಬಾಬಾ ಹೇಳ್ತಾರೆ, ದೇವತೆಗಳಾಗುವಂತಹ ಮಕ್ಕಳು ತಾವು ಅಂತರ್ಮುಖಿಯಾಗಿ ತಮ್ಮ ಜೊತೆಗೆ ತಾವೇ ಮಾತಾಡ್ಕೊಂಡು ನೋಡ್ಕೊಡ್ರಿ. ದೇವತಾ ಆಗ್ತೀವಿ ಅಂತಂದರೆ ಪರಸ್ಪರ ನಮ್ಮ ಮಾತು ನಮ್ಮ ಚಲನೆ ಹೇಗಿರಬೇಕು ಅಂತ. ಹಮ್ ದೇವತಾ ಬಂತೆ ಹೇ ತೋ ಶರಾಬ್ ನಹಿ ಪೀ ಸಕ್ತೆ, बीड़ी नहीं पी सकते, विकार में नहीं जा सकते, पतित के हाथ का नहीं खा सकते, नहीं तो अवस्था पर असर हो जाएगा। यह बातें बाबा बैठ समझाते। ड्रामा के राज को भी कोई नहीं जानते, ये नाटक है ना, सब ಪಾಠಧಾರಿ है. ಬಾಬಾ ಹೇಳ್ತಾರೆ, ಮಕ್ಕಳೇ, ಒಂದು ವೇಳೆ ನೀವು ದೇವತಾ ಆಗಬೇಕು ಅಂತಂದರೆ ಶರಾಬ್ ಕುಡಿಬಾರ್ದು, ಬೀಡಿ ಸೇದಬಾರ್ದು, ವಿಕಾರದಲ್ಲಿ ಹೋಗಬಾರ್ದು, ಪತಿತರು ತಯಾರು ಮಾಡಿದಂತಹ ಅನ್ನವನ್ನು ತಿನ್ನಬಾರ್ದು. ಇಲ್ಲ ಅಂತಂದ್ರೆ ತಮ್ಮ ಅವಸ್ಥಾ ಯಾವ ಪರಮಾನಂದದ ಅನುಭವ ಮಾಡಬೇಕಾಗಿದೆ, ಯಾವ ಪರಮಶಾಂತಿಯ ಅನುಭೂತಿ ಮಾಡಬೇಕಾಗಿದೆ, ಆ ಸ್ಥಿತಿಯ ಮೇಲೆ ಅದರ ಪ್ರಭಾವ ಆಗ್ತದಂತಾರೆ ಬಾಬಾ. ಅದಕ್ಕಾಗಿ ಬಾಬಾ ಈ ಎಲ್ಲ ಮಾತುಗಳನ್ನು ಕುಳಿತು ತಿಳಿಸ್ತಾರೆ. ಡ್ರಾಮಾದ ರಹಸ್ಯ ಯಾರೂ ತಿಳ್ಕೊಂಡಿಲ್ಲ, ಇದು ಒಂದು ನಾಟಕ ಆಗಿದೆ, ನೀವೆಲ್ಲರೂ ಪಾತ್ರಧಾರಿಯಾಗಿದ್ದೀರಿ ಅಂತಾರೆ ಬಾಬಾ. ಧಾರಣೆಗಾಗಿ ಮುಖ್ಯ ಸಾರ್ ಪೆಹ್ಲಾ, अंतर्मुखी बन, अपने आप से बातें करनी है। जबकि हम देवता बनते हैं तो हमारी चलन कैसी है, कोई अशुद्ध खान पान तो नहीं है ना। ಬಾಬಾ ಅಂತಾರೆ, ಮಕ್ಕಳೇ, ಅಂತರ್ಮುಖಿಯಾಗಿ ಅರ್ಥಾತ್ ಈ ಮನಸ್ಸನ್ನು ಆತ್ಮನ ಮೂಲ ಶಾಂತ ಸ್ಥಿತಿಯಲ್ಲಿ ನಿಲ್ಲಿಸಿ ಅಂತರ್ಮುಖಿಯಾಗಿ ಚಿಂತನೆ ಮಾಡಿರಿ, ತಮಗೆ ತಾವೇ ಮಾತಾಡ್ಕೊಡ್ರಿ. ಯಾವಾಗ ನಾನು ದೇವತಾ ಆಗ್ತೀನಿ ಅಂತಂದ್ರೆ ಈ ಚಲನೆ, ಈ ಕ್ಯಾರೆಕ್ಟರ್ ಒಳಗೆ ಚಲನೆ ಅಥವಾ ಆತ್ಮನ ದೃಷ್ಟಿ, ವೃತ್ತಿ, ಭಾವನಾ ಹೇಗಿರಬೇಕು ಅಂತ ಚೆಕ್ ಮಾಡಿಕೊಡ್ರಿ ಅಂತ ಹೇಳ್ತಾರೆ ಬಾಬಾ. ಯಾಕಂದರೆ ಚೆಕ್ಕಿಂಗ್ ಮಾಡ್ಕೊಂಡಾಗನೇ ಗೊತ್ತಾಗ್ತದ ಫರಕ್, ನಾ ಬ್ರಹ್ಮ ಬಾಬರ ಸಮಾನ್ ಮಮ್ಮಾರ ಸಮಾನ್ ಎಷ್ಟು ಅಂತರದಲ್ಲಿದ್ದೀನಿ ಅಂಥೇಳಿ. ತೋ ಕೋಯಿ ಅಶುದ್ಧ ಖಾನ್ಪಾನ್ ತೋ ನಹಿ ಹೇ? ಎಲ್ಲಾದರೂ ನಂದು ಅಶುದ್ಧ ಕುಡಿಯುವುದು ತಿನ್ನುವುದೇನಾದರೂ ಇದೆಯೇನು? ಬರೀ ಸ್ಥೂಲಷ್ಟೇ ಅಲ್ಲ, ಸೂಕ್ಷ್ಮ ರೂಪದಲ್ಲಿಯೂ ಕೂಡ. ಸೂಕ್ಷ್ಮ ರೂಪದಲ್ಲಿ ತಿನ್ನುವ ಉಣ್ಣುವ ಮಾತಂತಾಗಲಿ ಅಥವಾ ಸೂಕ್ಷ್ಮ ರೂಪದಲ್ಲಿ ಸಂಕಲ್ಪದ ರೂಪದಲ್ಲಿಯೂ ಕೂಡ ವ್ಯರ್ಥ ನಡೀತದ. ವ್ಯರ್ಥವನ್ನು ನಾನು ಸ್ವೀಕಾರ ಮಾಡ್ತೀನಿ. ಸ್ವೀಕಾರ ಮಾಡೋದು ಅಂದರೆ ಬಾಯಿಯಿಂದ ಹಾಕಿ ಹೊಟ್ಟೆಯೊಳಗೆ ಏನು ತಿಂತೀವಿ, ಅಶುದ್ಧ ಅಪವಿತ್ರರು ಅಂಥೇಳಿ ಯಾರನ್ನೂ ಕೂಡ ಇವರು ಅಪವಿತ್ರ, ಇವರು ಕೆಟ್ಟವರು, ಇವ್ರು ಇಂಥವರು ಅಂತ ಮನಸ್ಸಿನಲ್ಲಿ ವಿಚಾರ ಮಾಡೋದು ಕೂಡ, ವಿಚಾರ ಸ್ವೀಕಾರ ಮಾಡೋದು ಕೂಡ ಅಶುದ್ಧವನ್ನು ಸ್ವೀಕಾರ ಮಾಡಿದಂತೆ. ಅದಕ್ಕೆ ತಮಗೆ ತಾವು ಅಂತರ್ಮುಖಿಯಾಗಿ ನೋಡ್ಕೊಡ್ರಿ ಅಂತಾರೆ ಬಾಬಾ. सेकेंड पॉइंट, अपना भविष्य 21 जन्मों के लिए ऊंचा बनाना है तो सुधा में मिसल जो कुछ है भोलानाथ बाबा के हवाले कर दो। पढ़ाई के लिए कोई भी बहाना न दो। ತಮ್ಮ ಭವಿಷ್ಯ 21 ಜನ್ಮಗಳನ್ನು ಶ್ರೇಷ್ಠ ಮಾಡ್ಕೊಳ್ಬೇಕು ಅಂದರೆ ಸುಧಾಮನ ಹಾಗೆ ಏನೆಲ್ಲ ಇದೆ ತಮ್ಮದನ್ನು ಭೋಲಾನಾಥ ತಂದೆಗೆ ಅರ್ಪಣೆ ಮಾಡಿಬಿಡ್ರಿ. ಬಾಬಾ ಹೇಳ್ತಾರೆ, ಏನೆಲ್ಲ ಇದೆ ಅಂತಂದರೆ ಯಾವುದು ಅಶುದ್ಧಿ ಇದೆ, ಇನ್ನೂ ಅಶುದ್ಧ ವಿಚಾರ ಇದೆ, ಅಶುದ್ಧ ಭಾವನೆಗಳಿವೆ, ಅಶುದ್ಧವಾಗಿರುವಂಥ ಅಥವಾ ನಕಾರಾತ್ಮಕ ಅಥವಾ ವ್ಯರ್ಥವಾಗಿರುವಂಥ ಯಾವ ರಚನಾ ಇದೆ, ಅರ್ಥಾತ್ ಸಂಕಲ್ಪಗಳ ರಚನೆ ಇದೆ, ನೆನಪುಗಳಿವೆ, ಅಥವಾ ಅನೇಕ ಮಾತಿನ ಸ್ಮೃತಿ ಇದೆ, ಅವನ್ನೆಲ್ಲವನ್ನ ಬಾಬಾಗೆ ಅರ್ಪಿಸ್ರಿ ಅಂತ ಹೇಳ್ತಾರೆ ಬಾಬಾ. ಅದರ ಜೊತೆ ಜೊತೆಯಲ್ಲಿ ಸ್ಥೂಲವಾಗಿರುವಂಥದ್ದು ಏನು ತನು ಮನಧನ ಇದೆ ಅದನ್ನಂತೂ ಬಾಬಾ ಹೇಳ್ತಾರೆ ಡ್ರಾಮಾ ಅನುಸಾರ ಅದನ್ನೂ ಅರ್ಪಿಸ್ರಿ. ಅದ್ರ ಮೇನ್ ಅರ್ಪಿಸ್ಬೇಕಾಗಿದೆ ಒಳಗಡೆ ಇರುವಂಥ ಎಲ್ಲ ಏನು ರಚನೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಸಂಕಲ್ಪ ಭಾವನಾ ಎಲ್ಲವನ್ನ ಬಾಬಾಗ ಅರ್ಪಿಸಬೇಕಾಗಿದೆ. ಸುಧಾಮನ ಹಾಗೆ ಮೆಹಲ್ ತಗೋಬೇಕು, ಅರ್ಥಾತ್ ಶ್ರೇಷ್ಠ ಸ್ಥಿತಿಯ ಶ್ರೇಷ್ಠ ಆನಂದದ ಅನುಭವ ಮಾಡಬೇಕು ಅಂದರೆ ಪಡಾಯಿ ಕೆಲಿಯೇ ಕೋಯಿ ಬಿ ಬಹಾನಾ ನ ದೋ. ವಿದ್ಯೆ ಓದಲಿಕ್ಕೆ, ಜ್ಞಾನವನ್ನು ಅರಿಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ಚಿಂತನೆ ಮಾಡಲಿಕ್ಕೆ, ಬಾಬಾ ಹೇಳಿದ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡ್ಕೊಳ್ಳೋದಕ್ಕೆ ಯಾವ ನೆಪಗಳನ್ನು ಹೇಳಬೇಡ್ರಿ ಅಂತಾರೆ ಬಾಬಾ. ವರದಾನ್ ಆದಿ ಅವರ ಅನಾದಿ ಸ್ವರೂಪ್ ಕಿ ಸ್ಮೃತಿ ದ್ವಾರ अपने निजी स्वधर्म को अपनाने वाले ಪವಿತ್ರ और ಯೋಗಿ ಭವ. ಆದಿ ಹಾಗೂ ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ತಮ್ಮ ನಿಜ ಸ್ವಧರ್ಮವನ್ನು ಅಳವಡಿಸಿಕೊಳ್ಳುವಂತಹ, ತಮ್ಮದನ್ನಾಗಿ ಮಾಡಿಕೊಳ್ಳುವಂತಹ ಪವಿತ್ರ ಅವ್ರ ಯೋಗಿ ಭವ. ಬಾಬಾ ವರದಾನ ಕೊಡ್ತಿದ್ದಾರೆ, ಪವಿತ್ರಾತ್ಮ ಯೋಗಿ ಆತ್ಮ ಆಗ್ರಿ. ಹೇಗೆ? ಆದಿ ಅರ್ಥಾತ್ ಆ ಸೃಷ್ಟಿ ನಾಟಕದಲ್ಲಿ ಯಾವಾಗ ನಾವು ಆತ್ಮ ಈ ಸೃಷ್ಟಿ ನಾಟಕ ಆರಂಭದಲ್ಲಿ ರೋಲ್ ಪ್ಲೇ ಮಾಡ್ಲಿಕ್ಕೆ ಬರ್ತೀವಿ, ಅದು ನಮ್ಮ ಆದಿ ಪವಿತ್ರ ಸ್ವರೂಪ.
ಅನಾದಿ ಅರ್ಥಾತ್ ಅನಾದಿ ನಿರಾಕಾರ ಪರಂಧಾಮದ ಆ ಶಾಂತ ಚಿತ್ ಅವಸ್ಥಾ ಏನಿದೆ, ಆ ಅನಾದಿ ಸ್ವರೂಪದ ಸ್ಮೃತಿಯಿಂದ ತಮ್ಮ ನಿಜ ಧರ್ಮದ ಪವಿತ್ರ ಧರ್ಮದ ಅಳವಡಿಸ್ಕೊಳ್ಳುವಂತಹ ಪವಿತ್ರ ಯೋಗಿ ಆತ್ಮರು ಆಗ್ರಿ ಅಂತ ವಿಸ್ತಾರಿದೆ. ಬ್ರಾಹ್ಮಣೋಂ ಕಾ ನಿಜಿ ಸ್ವಧರ್ಮ ಪವಿತ್ರತಾ ಹೇ, ಅಪವಿತ್ರತಾ ಪರಧರ್ಮ ಹೇ. ಬ್ರಾಹ್ಮಣ ಮಕ್ಕಳ, ಬ್ರಾಹ್ಮಣ ಅಂದರೆ ಏಕ್ದಮ್ ತನ್ನನ್ನು ನಾಟಕದಿಂದ ಡಿಟ್ಯಾಚ್ ಮಾಡಿಕೊಂಡು ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗಿ ನಿರಾಕಾರಿ ಸ್ಥಿತಿಯ ಅನುಭವ ಮಾಡುವಂತಹ ಮಕ್ಕಳೇ ಬ್ರಾಹ್ಮಣ ಮಕ್ಕಳು, ಅರ್ಥಾತ್ ಬ್ರಹ್ಮ ಬಾಬನ್ ಸಮಾನ ಮಕ್ಕಳು. ಅಂಥ ಬ್ರಾಹ್ಮಣ ಮಕ್ಕಳ ನಿಜ ಸ್ವಧರ್ಮ ಏನಿರ್ತದ? ಪವಿತ್ರತೆ. ಅಪವಿತ್ರತೆ ಪರಧರ್ಮ ಆಗಿದೆ. जिस पवित्रता को अपनाना लोग मुश्किल समझते वह आप बच्चों के लिए अति सहज है. ಯಾವ ಪವಿತ್ರತೆಯನ್ನು ಸೂಕ್ಷ್ಮ ರೂಪದಲ್ಲೂ ಅಥವಾ ಸ್ಥೂಲ ರೂಪದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಜನ ಬಹಳ ಕಠಿಣತೆಯ ಅನುಭವ ಮಾಡ್ತಾ ಇದ್ದಾರೆ. ಆದರೆ ಅದು ತಾವು ಮಕ್ಕಳಿಗಾಗಿ ಭಾಳ ಸಹಜಿದೆ ಅಂತಾರೆ ಬಾಬಾ. ಯಾಕೆ ಅಂದರೆ ಸತ್ಯ ಗೊತ್ತಾಗಿದೆ ನಮಗೆ. ಕ್ಯೂಂಕಿ ಸ್ಮೃತಿ ಆಯಿ ಕಿ ಹಮಾರಾ ವಾಸ್ತವಿಕ್ ಆತ್ಮ ಸ್ವರೂಪ್ ಸದಾ ಪವಿತ್ರ ಹೇ. ಯಾಕೆ ಅಂದರೆ ಈಗ ಸ್ಮೃತಿ ಬಂದಿದೆ, ನಮ್ಮ ವಾಸ್ತವಿಕ ಆತ್ಮಸ್ವರೂಪ ಸದಾ ಪವಿತ್ರತೆ ಇದೆ. ಸದಾ ಅಂಡರ್ಲೈನ್, ವಿಶೇಷ ಅಂಡರ್ಲೈನ್. ಭಗವಾನು ವಾಚ್. ನಮಗೆ ಸತ್ಯ ಗೊತ್ತಾಗಿದೆ, ನಾವು ಆತ್ಮ ಸದಾ ಪವಿತ್ರ. ಸದಾ ಅಂದರೆ ಅನಾದಿ ರೂಪದಲ್ಲಿ, ಆದಿ ರೂಪದಲ್ಲೂ ಹಾಗೂ ಕಾಲಚಕ್ರದಲ್ಲೂ ನಾವು ಆತ್ಮ ರೂಪದಲ್ಲಿ ಏನಿದ್ದೀವಿ, ಸದಾ ಪವಿತ್ರಿದ್ದೀವಿ. ಅನಾದಿ ಸ್ವರೂಪ ಪವಿತ್ರ ಆತ್ಮ ಹೇ और ಆದಿ ಸ್ವರೂಪ ಪವಿತ್ರ ದೇವತಾ ಹೇ. ಅನಾದಿ ರೂಪದಲ್ಲಿ ಆತ್ಮ ಪ್ಯೂರ್ ಇದೆ, ಪವಿತ್ರ ರೂಪ ಇದೆ. ಆದಿ ಸತ್ಯುಗದ ಸ್ವರೂಪದಲ್ಲಿ ಪವಿತ್ರ ದೇವತಾ ಇದ್ದೀರಿ. ಅಭಿಕಾ ಅಂತಿಮ ಜನ್ಮ ಭಿ ಪವಿತ್ರ ಬ್ರಾಹ್ಮಣ್ ಜೀವನ್ ಹೇ. ಈ ಸದ್ಯದ ಅಂತಿಮ ಜೀವನನೂ ಕೂಡ, ಜನ್ಮನೂ ಕೂಡ ಪವಿತ್ರ ಬ್ರಾಹ್ಮಣ ಜೀವನ ಇದೆ. ಇಸ್ಲಿಯೇ ಪವಿತ್ರತಾ ಹಿ ಬ್ರಾಹ್ಮಣ್ ಜೀವನ್ ಕಿ ಪರ್ಸನಾಲಿಟಿ ಹೇ. ಈ ಪವಿತ್ರತೆಯೇ ಬ್ರಾಹ್ಮಣ ಜೀವನದ ಶ್ರೇಷ್ಠ ವ್ಯಕ್ತಿತ್ವ ಆಗಿದೆ. ಜೋ ಪವಿತ್ರ ಹೇ ವಹಿ ಯೋಗಿ ಹೇ. ಯಾರು ಪವಿತ್ರ ಇದ್ದಾರೋ ಅವರೇ ಯೋಗಿ ಇದ್ದಾರೆ. ಪವಿತ್ರತೆ ಅಂದರೆ ಕೇವಲ ಬ್ರಹ್ಮಚರ್ಯ, ಕೇವಲ ಭೋಜನದ ಪತ್ತೆ, ಇದು ಪವಿತ್ರತೆ ಅಲ್ಲ. ಪವಿತ್ರತೆ ಅಂದರೆ ಈ ನಾಟಕದಲ್ಲಿ ಯಾವುದೇ ಆತ್ಮ ಯಾವುದೇ ಥರದ ರೋಲನ್ನು ಪ್ಲೇ ಮಾಡಲಿ, ನೆಗೆಟಿವ್ ರೋಲ್, ತಮೋ ಪ್ರಧಾನ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಆದರೆ ನನಗೆ ಗೊತ್ತಾಗಿದೆ, ನನಗೆ ತಿಳಿದಿದೆ, ನನ್ನ ಆತ್ಮನಿಗೆ, ಈ ಮನಸ್ಸಿಗೆ ತಿಳಿದಿದೆ, ಇದು ಒಂದು ನಾಟಕ. ನಾಟಕದ ಸಮಯ ಅನುಸಾರ, ಕಲಿಯುಗದ ಅನುಸಾರ, ಸ್ಕ್ರಿಪ್ಟ್ನ ಅನುಸಾರ ಆತ್ಮಗಳು ತಮ್ಮ ಪ್ರಧಾನ ರೋಲ್ ಪ್ಲೇ ಮಾಡ್ತಿದ್ದಾರೆ. ಆದ್ರೆ ಇವರೆಲ್ಲರೂ ಪ್ಯೂರ್ ಬಾಪ್ ಸಮಾನ್ ಆತ್ಮ ಇದ್ದಾರೆ. ಮೂಲ ರೂಪದಲ್ಲಿ ಇವರೆಲ್ಲರೂ ಪವಿತ್ರ ಮತ್ತು ಶಾಂತಿದಾರನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ಅದರಲ್ಲೇ ಜೀವಿಸೋದು, ಅದರಲ್ಲೇ ಇರೋದು. ಭಲೇ ಈ ನನ್ನ ರೋಲಲ್ಲೂ ಕೂಡ ಅನೇಕ ಥರದ ನೆಗೆಟಿವ್ ಮಾತು, ನೆಗೆಟಿವ್ ವ್ಯಕ್ತಿತ್ವದ ಪ್ರಕಟ ಆಗ್ತಿರ್ಬೋದು, ಆದರೆ ಇದು ಯಾವುದೂ ಸತ್ಯ ಅಲ್ಲ. ನಾನು ಪ್ಯೂರ್ ಸೋಲ್ ಇದ್ದೀನನ್ನುವ ಸತ್ಯ. ಈ ಜಗತ್ತಿನಲ್ಲಿರುವ ಎಲ್ಲ ಆತ್ಮರು ಪವಿತ್ರ ಮೂಲ ಸತ್ಯ ಸ್ವರೂಪ ಆತ್ಮ ಅದಾರ ಅನ್ನುವ ಈ ತಿಳುವಳಿಕೆ, ಈ ಸತ್ಯದ ಅನುಭೂತಿಯೊಳಗಿರೋದೇ ನಿಜವಾದಂತಹ ಬಾಬಾ ಹೇಳ್ತಾರ ಪವಿತ್ರತೆಯಾಗಿದೆ. ಅಂದಮೇಲೆ ಇದೇ ಪವಿತ್ರ ಜೀವನದ ಪರ್ಸ್ನಾಲಿಟಿಯಾಗಿದೆ. ಯಾರು ಪವಿತ್ರಿದಾರೋ ಅವರೇ ಯೋಗಿ ಇದ್ದಾರ. ಯೋಗ ಬಾಬನ ಜೊತೆ ಕನೆಕ್ಷನ್ ಯಾರು ಜೋಡಣೆ ಆಗ್ಲಿಕ್ಕೆ ಸಾಧ್ಯದ ಅಂತಂದರೆ ಯಾರು ತನ್ನನ್ನು ಪವಿತ್ರಾತ್ಮ ಹಾಗೂ ಎಲ್ಲ ಆತ್ಮರನ್ನು ಪವಿತ್ರ ಮೂಲ ರೂಪದಲ್ಲಿ ನೋಡ್ತಾರೋ ಅವರೇ ಯೋಗಿ ಆಗಿರಲಿಕ್ಕೆ ಸಾಧ್ಯ. ಅವ್ರದೇ ಯೋಗ. ನಿರಾಕಾರ ಆದಾಗಲೇ ಅನ್ಯ ಆತ್ಮರ ನಿರಾಕಾರ ರೂಪ ಕಾಣಿಸ್ತದ. ನನ್ನ ನಿರಾಕಾರ ರೂಪ ಆದಾಗ ಮಾತ್ರ ನಿರಾಕಾರ ಭಗವಂತನ ಮಿಲನದ ಅನುಭವ ಮಾಡಲಿಕ್ಕೆ, ಯೋಗಿ ಆಗಲಿಕ್ಕೆ ಸಾಧ್ಯದೆ. ಸ್ಲೋಗನ್: ಸಹಜ್ ಯೋಗಿ ಕೆಹಕರ್ ಅಲ್ಬೇಲಾಪನ್ ನಹಿ ಲಾವೋ, ಶಕ್ತಿ ರೂಪ ಬನೋ. ಸಹಜ ಯೋಗಿ ಅಂತ ಹೇಳಿಕೊಂಡು ಹುಡುಗಾಟಿಕೆಯಲ್ಲಿ ಬೇಜವಾಬ್ದಾರಿಯಲ್ಲಿ ಬರಬೇಡ್ರಿ, ಶಕ್ತಿ ರೂಪರು ಆಗ್ರಿ. ಯೋಗ ಸಹಜಿದೆ, ಬಾಬನ ಜೊತೆಗೆ ಮನಸ್ಸನ್ನು ಜೋಡಿಸೋ ಸಹಜಿದೆ. ಹಂಗಂತ ತಿಳ್ಕೊಂಡು ತಮ್ಮ ಈ ಬ್ರಾಹ್ಮಣ ಜೀವನದಲ್ಲಿ, BK ಜೀವನದಲ್ಲಿ ಎಲ್ಲಾದ್ರಾಗೂ ಲೂಸ್ ಆಗಬೇಡ್ರಿ ಅಂತಾರೆ ಬಾಬಾ. ಹುಡುಗಾಟಿಕೆಯೊಳಗೆ ಬರಬೇಡ್ರಿ, ಬೇಜವಾಬ್ದಾರ ಆಗಬೇಡ್ರಿ, ಶಕ್ತಿ ರೂಪರು ಆಗ್ರಿ. ಅವ್ಯಕ್ತಿ ಶಾರ ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸ ಮಾಡ್ರಿ, ಅಂತರ್ಮುಖಿಗಳು ಆಗ್ರಿ. ಕಹಾ ಜಾತ ಅಂತರ್ಮುಖಿ ಸದಾ ಸುಖಿ. ಹೇಳಲಾಗ್ತದೆ ಅಂತರ್ಮುಖಿ ಸದಾ ಸುಖಿ ಅಂತ. ಉನ್ಹೇ ಕೋಯಿ ಬಾಹರ್ ಕಿ ಆಕರ್ಷಣ್ ಆಕರ್ಷಿತ್ ನಹಿ ಕರ್ ಸಕ್ತಿ. ಅವರಿಗೆ ಬಾಹ್ಯ ಆಕರ್ಷಣೆ ಎಂದು ಆಕರ್ಷಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಭಿ ಮನ್ಮತ್ ಕಭಿ ಪರಮತ್ ಆಕರ್ಷಿತ್ ನಹಿ ಕರ್ ಸಕ್ತಿ. ಕೆಲವೊಮ್ಮೆ ಅವರಿಗೆ ಪರಮತ, ಕೆಲವೊಮ್ಮೆ ಮನ್ಮತ ತಮ್ಮ ಕಡೆಗೆ ಆಕರ್ಷಿತ ಮಾಡೋದಿಲ್ಲ. ಅಂದರೆ ಮನ್ಮತ ಅಂದರೆ ಮಾಯೆಗೆ ವಶೀಭೂತಾದಂಥ ಈ ಮನಸ್ಸಿನಲ್ಲಿ ಇನ್ನೂ ಮಾಯೆಯ ಸಂಘದ ಅನುಭವಗಳಿರೋದ್ರಿಂದ ಅನೇಕ ಬಾರಿ ಮನಸ್ಸು ಅನ್ಕೋತದ, ನಾ ಶಾಣೆ ಇದ್ದೀನಿ, ಅದಕ್ಕೆ ಇದನ್ನೂ ಮಾಡಬೇಕು ಇದನ್ನೂ ಮಾಡಬೇಕು, ಇದರಿಂದ ಬಾಬಾ ಹೇಳ್ದಂಗೆ ನಡಿಬೇಕು ಖರೆ, ಆದರೆ ನಡಿಬೇಕು, ಆದ್ರೆ ಇದನ್ನೂ ಮಾಡಿದ್ರೆ ನಡೀತದ ಅಂತ ರಾವಣನ ನಿಯಮಗಳನ್ನು ಕೂಡ ಫಾಲೋ ಮಾಡಲಿಕ್ಕೆ, ರಾವಣನ ಜಗತ್ತಿನಲ್ಲಿ ಏನು ಲಾಭ ಆಗೋದಿದೆ ಆ ಲಾಭದ ಹಿಂದೆ ಬೆನ್ನು ಹತ್ತದ ಈ ಮನಸ್ಸು. ಅದಕ್ಕೆ ಮನ್ಮತ ಅಥವಾ ಪರಮತ ಇದಕ್ಕೆ ಆಕರ್ಷಿತ ಆಗೋದಿಲ್ಲ. ಯಾರು ಯಾರು ಅಂತರ್ಮುಖಿ ಇದ್ದಾರೆ ಅವರು ಸದಾ ಸುಖಿ ಇರ್ತಾರೆ. ಸದಾ ಸುಖಿಯಾಗಿರುವ ಕಾರಣ ಅವರು ಮನ್ಮತ ಮತ್ತು ಪರಮತಕ್ಕೆ ಆಕರ್ಷಿತ ಆಗೋದಿಲ್ಲ.
ಅಂತರ್ಮುಖಿ ಸದಾ ಸುಖಿ ರೆಹನೆ ವಾಲೆ ಹೇ. ಅಂಡರ್ಲೈನ್, ಯಾರು ಅಂತರ್ಮುಖಿ ಇದ್ದಾರೆ, ಯಾರು ಈ ಮನಸ್ಸನ್ನು ಆತ್ಮನ ಮೂಲ ಸ್ಥಿತಿಯಲ್ಲಿ ನಿಲ್ಲಿಸಿದಾರೋ, ಅಂತರ್ಮುಖಿಯಾಗಿದ್ದಾರೋ ಅಂಥವ್ರು ಸದಾ ಸುಖಿ ಇರ್ತಾರೆ. ಸುಖದಾತಾಕೆ ಬಚ್ಚೆ ಮಾಸ್ಟರ್ ಸುಖದಾತ ಹೋಂಗೆ. ಸುಖದಾತಾನ ಮಕ್ಕಳು, ಸುಖದಾತಾನ ಮಕ್ಕಳು ಅನ್ನುವಂಥ ಸ್ಮೃತಿಯಲ್ಲಿರುವಂಥ ಮಕ್ಕಳು ಸುಖದಾತ ಆಗಿರ್ತಾರೆ. ಬಾಹರ್ ಮುಕ್ತಾಸೆ ಮುಕ್ತ ಹೋಂಗೆ, ಅವರು ಬಾಹರ್ಮುಖತೆಯಿಂದ ಮುಕ್ತರಾಗಿರ್ತಾರೆ. ಬಾಹರ್ಮುಖತೆ ಅಂದರೆ ಈ ನಾಟಕ ನಿಜ ಅಂತ ತಿಳ್ಕೊಂಡು, ನಾನು ಕೂಡ ದೇಹದಾರಿ ಅಂತ ತಿಳ್ಕೊಂಡು ಇಲ್ಲಿ ನಡೀತಾ ಇರುವ ಪ್ರತಿ ಘಟನೆ, ಪ್ರತಿ ಮಾತು, ಪ್ರತಿ ಆ್ಯಕ್ಟಿಂಗ್ ನಿಜ ಅಂತ ಫೀಲ್ ಮಾಡ್ತಾ ಈ ನಾಟಕದೊಳಗೆ ಒಳ್ಳೆಯದಾದ್ರೆ ಖುಷಿ ಅನುಭವ ಮಾಡೋದು ಅಲ್ಪ ಕಾಲದ್ದು, ಈ ನಾಟಕದಲ್ಲಿ ನೆಗೆಟಿವ್ ಘಟನೆ ಘಟಿಸ್ತು ಅಂದ್ರೆ ಹಿಂಗ್ಯಾಕಾಯಿತು ಅಂತ ಪ್ರಶ್ನೆಯಲ್ಲಿ ಬರೋದು, ಚಿಂತೆಯಲ್ಲಿ ಬರೋದು, ಇದಕ್ಕಂತಾರ ಬಾಹರ್ಮುಖತೆ. ಬಾಹ್ಯ ಜಗತ್ತಿನ ಈ ನಾಟಕದ ಮಾತು ಘಟನೆಯ ಸ್ಮೃತಿಯಲ್ಲಿ ಇರ್ತಾ ಅದರ ಪ್ರಭಾವದಲ್ಲಿ ಬರೋದೇ ಬಾಹರ್ಮುಖತೆಯಾಗಿದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಎಷ್ಟು ಅಂತರ್ಮುಖಿ ಆಗ್ತೀರಿ, ಎಷ್ಟು ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗ್ತೀರಿ, ಅಷ್ಟು ಬಾಬನ್ ಸಂಘದಲ್ಲಿ ಸಮೀಪದಲ್ಲಿ ಬರಲಿಕ್ಕೆ ಸಾಧ್ಯತೆ. ಓಂ ಶಾಂತಿ.